ಬಜಗೋಳಿಡೊಂಜಿ ದಸರಾ ಕಾರ್ಯಕ್ರಮ ಶುರುವಾತನೆ. ಇನ್ನಕ್ಕೆ ಮೂಜಿ ವರ್ಷ ಪರಿಪೂರ್ಣಾಂಡೆ. ಈ ಕಾರ್ಯಕ್ರಮ ವಾ ಉದ್ದೇಶೋಡು ಸುರಾಂಡೆ. ಈ ಕಾರ್ಯಕ್ರಮದ ಈ ಸಮಿತಿ ನಡತೊಂಬತ್ತಿನ ತಾದಿದಾದ ಈ ಸಮಿತಿ ಯಾವ್ದ ಆಲೋಚನೆ ಈ ಕಾರ್ಯಕ್ರಮ ಮಲ್ತೊಂಬತ್ತನೆ ಪನ್ಪಿನೈತ ಕಲ್ಪನೆ ಈ ಸಮಾಜಕ್ಕೆ ಈ ಸಮಿತಿ ಕೊರಡಾತನೆ. ಪತ್ತು ಪದ್ನಾಲ್ಕು ಸಾವಿರ ಜನ ಬಜಗೋಳಿದ ದಸರಗು ರಡ್ಡು ದಿನ ಬತ್ತದೆ ಈ ಕಾರ್ಯಕ್ರಮ ತೂದು ಈ ಕಾರ್ಯಕ್ರಮದ ಪೊರ್ಲ ಪೊಲಿಕೆನ ಇಡೀ ಲೋಕರ್ಮೆ ಪಟ್ಟದೆ ಈ ಕಾರ್ಯಕ್ರಮ ನನ್ನ ಸೂರ್ಯ ಚಂದ್ರ ರಿಪ್ಪುನ ಕಾಲ ಮುಟ್ಟಲ ನಡಪೊಡು ಪನ್ಪಿನ ಸಂಕಲ್ಪನು ಬಜಗೋಳಿದ ಊರೂರ್ದು ಮಲ್ತು ಜನಕುಲು ಪಿರಬೊಂದುಲ್ಲೇರು ಪನ್ಪಿನ ಹೆಮ್ಮೆ ನಮಕ್ ಈ ಸಮಿತಿದ ಮುಖಾಂತರ ತಿಕ್ಕಿದಂಡೆ. ಇನಿ ಈ ಸಮಾಜ ಗಟ್ಟಿ ಸೊರಟು ನೆಕ್ ಉತ್ತರ ಕೊರಡು. ನನ್ನ ದುಂಬುಗು ಬಜಗೋಳಿಡು ದಸರಾ ನೆರ್ದಲ ಬೊರ್ಲುಡು ಆವಡ ಬರ್ಚ ಆವಡ ಬರ್ಚ ಆವಡ ಬರ್ಚ. ಈ ಸಮಾಜದ ಜನಾದೇಶಗೂ ಅಪ್ಪೆ ಶಾರದೆ ಈ ಸಮಾಜದ ಸೇವೆನ ಮಲ್ಪರೆ ಅಪ್ಪೆನ ಸೇವೆನ ಮಲ್ಪರೆ ಇನಿ ಈ ಸಮಿತಿನ ಎದುರ್ದೀತಂಡೆ. ಈ ಸಮಿತಿ ದಾದಾಂಡಲ ತಪ್ಪು ನಡತನಂದಾಂಡ ಲೆತ್ತದ ಕೆಬಿಟ್ಟು ಬಲ್ಲೆ ಅವೇನೆ ತರೆ ತಗ್ಗದೆ ಪಾದಗು ಪುಟ್ಟಿಬಾರ್ದು ಈ ಸಮಿತಿ ಮಲ್ತೊಂದು ಪೋಪುಂಡು. ಅವ್ವತ್ತಂದೆ ಏರ ಒಂಜಿ ವ್ಯಕ್ತಿ ದೂರಡೊಂದೊಂದು ಕೈ ತೋಜದೆ ತೆಲ್ತಿ ಕೊಡ್ಲಿಕ್ಕೆ ಈ ವ್ಯವಸ್ಥೆ ಸರಿಯಾಪುಜಿ. ದಯದೀದಿ ಈ ಸಮಿತಿ ದಾದಾಂಡಲ ಎಲ್ಲಿ ಒಂಜಿ ತಪ್ಪು ಆನಂದಾಂಡ ಅವೇನು ಬತ್ತದೆ ಈ ಸಮಿತಿಗೆ ತೆರ್ಪಾಲಿ. ಈ ಕಾರ್ಯಕ್ರಮ ನನ್ನ ದುಂಬುಗ್ಲ ಈ ಸಮಿತಿ ಹೆಂಚಕ ನೋಪಣು ಎಂಡಂದಾಂಡ ಪ್ರತಿಯೊಂದು ವ್ಯವಸ್ಥೆಲ ಕಾನೂನು ರೀತಿಡಿ ರಿಜಿಸ್ಟ್ರೇಟ್ ಸಮಿತಿದ ಮುಖಾಂತರ ಒಂಜಾತಿ ಜನಕ್ಲೇನ್ ಸೇರ್ಪ ಒಂದು ಒಂಜಾತಿ ಸಮಾಜನು ನೆತ್ತೊಟ್ಟಿಗೆ ಒಟ್ಟುಗೂಡಿಸ ಒಂದು ಈ ಕಾರ್ಯಕ್ರಮ ದುಂಬುಗೊನಪುಂಡು. ಅಂಚಾದಿಪ್ಪನಗ ಈ ಕಾರ್ಯಕ್ರಮ ಏರು ಮತ ನಿರಂತರವಾದ ಭಂಗ ಬರ್ಪೆರ ಅಗಲು ಪೂರ ಈ ಸಮಿತಿಡೆ ನಿರಂತರವಾದ ಸದಸ್ಯರ ಒಂದು ಬೋಪೇರು. ಈ ಕಾರ್ಯಕ್ರಮಟ್ಟು ರಡ್ಡು ಮೂಜಿ ವರ್ಷ ಭಂಗ ಬರ್ತದೆ. ಈ ಕಾರ್ಯಕ್ರಮಟ್ಟು ಸಕ್ರಿಯವಾದ ಏರು ಕಾರ್ಯರ್ತೆ ಕಾರ್ಯಕರ್ತೆ ಇಪ್ಪೇರ ಅಗಲು ಪ್ರತಿಯೊರಿಲ ಈ ಸಮಿತಿದ ಸದಸ್ಯರ ಒಂದು ಬೋಪೇರು ದುಂಬುದ ದಿನಟ್ಟು. ಇನಿ ಪದ್ನಾಜಿ ಜನ ದಾದ ಒಂದುದೇರ ಮುಗ್ಲೇರ್ದು ಬೊಕ್ಕಲ ಈ ಸಮಿತಿ ದುಂಬು ಪೋಪುಂಡು. ನನ್ನ ಬತ್ತನಗ್ಲಿರ್ದು ಈ ಕಾರ್ಯಕ್ರಮ ದುಂಬು ನಡತೊಂಬೋಪುಂಡು. ಒಂಜಾತಿ ಇತಿಹಾಸ ಕಾಲ ಮುಟ್ಟಲ ಈ ಸಮಿತಿ ಸುರುಮಲ್ತಿನಂಚಿನ ಕಾರ್ಯಕ್ರಮ ಬಜಗೋಳಿ ಬಜಗೋಳಿ ದಸರಾ ಪನ್ಪಿನ ಕಾರ್ಯಕ್ರಮ ಇನಿ ಲೋಕರ್ಮ ಪಟ್ಟುಡು ಏಳು ಕಡಲ್ದ ಅಂಚಿಗ್ಲ ಈ ಸ್ವರ ಮುಟ್ಟುಡು ಬಜಗೋಳಿ ದಸರಾ ಪನ್ಪಿನ ಬಾರಿ ಮಲ್ಲ ಪುಗರ್ತೇನೆ ಪಡವೇಡು ಪನ್ಪಿನ ಆಶಯದೊಟ್ಟುಗು ಇನಿ ಇಡೀ ಸಮಾಜಗೂ ಈ ಸಮಾಜ ಮಲ್ತಿನ ಸಹಕಾರಗೂ ಈ ಸಮಿತಿ ತರೆ ತಗ್ಗದ ನಿಗಲ್ನ ಎದುರುಡೆ ಹೊರ ಅಡ್ಡ ಬೂರುದು ಈ ಸಮಿತಿ ಸಮಾಜಗೂ ತರೆ ತಗ್ಗ ಒಂದುಂಡು. ಎಂಗಲ್ನ ತಪ್ಪು ಆದಿತ್ತಂಡ ಮನ್ನಿಪುಲಿ ಈ ಕಾರ್ಯಕ್ರಮನು ನನಾತು ಪೊರ್ಲು ಮಲ್ಪರೆ ಈ ಸಮಿತಿಗೆ ಸಹಕಾರ ಕೊರ್ಲೆ ಪನ್ಪಿನ ಭಿನ್ನಯದೊಟ್ಟುಗು ಇಡೀ ಸಮಿತಿ ಸಮಾಜದ ಆಶೀರ್ವಾದನಕ್ಕೆ ಏನೊಂದಿಲ್ಲ.